ಮನೆಗಳು ಟ್ಯಾಕ್ಸ್ ನೆಟ್ಟಿಂದ 7 ಲಕ್ಷ ಮನೆಗಳು ಟ್ಯಾಕ್ಸ್ ಕಟ್ಟದೆ ಇದ್ರು. ಈಗ 1 ಲಕ್ಷ ಆ್ಯಡ್ ಆಗಿದೆ. ಇನ್ನು 6 ಲಕ್ಷ ಮನೆಗಳನ್ನು ನಾವು ಟ್ಯಾಕ್ಸ್ ನೆಟ್ಗೆ ತರಬೇಕು. ನಾನು ಆ ದೃಷ್ಟಿಯಿಂದಲೇ ನಾನು ಅವ್ರಿಗೆಲ್ಲ ಒಂದು ಝೀರೋ ಕಡಿಮೆ ಮಾಡಿ ಒನ್ ಟೈಮ್ ಸೆಟಲ್ಮೆಂಟ್ಗೆ ಒಂದು ಅವಕಾಶ ಮಾಡಿಕೊಟ್ಟೆ. ಕೆಲವರು ಅವಕಾಶ ಇದೆ, ಕೆಲವರು ಅವಕಾಶ ಇಲ್ಲ. ಸೊ ಆ ದೃಷ್ಟಿಯಿಂದ ಇನ್ನು 6 ಲಕ್ಷ ಜನರಿಗೆ ಯಾರು ಮನೆಗಳು ಟ್ಯಾಕ್ಸೇ ಕಟ್ತಾ ಇಲ್ಲ, ಅವರು ಟ್ಯಾಕ್ಸ್ ಬರಲೇಬೇಕಾಗ್ತದೆ. ಆಮೇಲೆ ಕೆಲವು ಇಲ್ಲಿಗಲ್ ಕನ್ಸ್ಟ್ರಕ್ಷನ್ಸ್ ಕೂಡ ನಡೀತಾ ಇದೆ. ಸರ್ಕಾರದಲ್ಲಿ ಇಂಥ ಇಲ್ಲಿಗಲ್ ಕನ್ಸ್ಟ್ರಕ್ಷನ್ನ ಸೀಸ್ ಮಾಡೋಕ್ಕೆ ಅವಕಾಶ ಇರಲಿಲ್ಲ. ಮೊನ್ನೆ ತಾನೇ ನಾನು ಅಸೆಂಬ್ಲಿಲಿ ಅದನ್ನೆಲ್ಲ ರೆವಿನ್ಯೂ ಲೇಔಟ್ಗಳಲ್ಲೂ ಕೂಡ ಎಲ್ಲ ಗೌರ್ಮೆಂಟ್ ರೋಡ್ಗಳನ್ನು ಸರ್ಕಾರಿ ರೋಡ್ ಅಂತ ಇನ್ನು ಮುಂದಕ್ಕೆ ನಾವು ಘೋಷಣೆನ ನಾವು ಮಾಡ್ತೀವಿ. All road will be government road. ಅದಕ್ಕೆ ಪ್ರೈವೇಟ್ ಇದನ್ನ ರಸ್ತೆ ಮಾಡಿಕೊಂಡು ಅವನು ಯಾರೋ ರೆವಿನ್ಯೂ ಲೇಔಟ್ ಹಂಚಿಬಿಟ್ಟು ತಿರ್ಗಾ ಪಾಣಿನ ಅವನ ಹೆಸರಿಗೆ ಇಟ್ಕೊಳ್ಳೋದು, ತಿರ್ಗಾ ನಂದೇ ಇದೆ ಅಂತ ಕೇಳೋದು, ನಮ್ಮ ಅಪ್ಪ ಬಾರ್ಬಿಟ್ಟು ಅವನೇ ನನಗೆ ಗೊತ್ತಿಲ್ಲ ಅಂತ ಹೇಳೋದು, ಇದಕ್ಕೆಲ್ಲ ಅವಕಾಶ ಇಲ್ಲ. ಯಾವ್ದಾವ್ದು ಚೆಕ್ ಬಂದಿಲಿ ಮನೆ ಅಂತ ಮನೆ ಪಕ್ಕದಲ್ಲಿ ಒಂದು ರೋಡ್ ಅಂತ ತೋರಿಸಿದ್ದಾನೆ, ಎಲ್ಲ ಜಾಗಗಳು ಕೂಡ ಸರ್ಕಾರಿ ಜಾಗ ಅಂತೇಳಿ ಮುಂದಕ್ಕೆ ಅದನ್ನ ಘೋಷಣೆ ಮಾಡ್ತೀವಿ. ಪ್ರತಿಯೊಂದು ರೋಡು ಲೆಕ್ಕಾಚಾರ ಹಾಕ್ಬಿಟ್ಟು ಅದು ರೋಡ್ ಅಂತ ಬರುತ್ತೆ ಅಂತ ಘೋಷಣೆ ಮಾಡ್ತೀವಿ. ಅವನ್ನೆಲ್ಲರೂ ಕೂಡ ಕಂದಾಯ ಹಾಕಬೇಕು. ಯಾರು ನಮ್ಮ ಆಫೀಸರ್ಸು ಇನ್ವಾಲ್ವ್ ಆಗಿ ರೆವಿನ್ಯೂ ಇನ್ಸ್ಪೆಕ್ಟರ್ ಹಿಡಿದು ಯಾರು ನಮ್ಮ ಕಲೆಕ್ಷನ್ನಲ್ಲಿ ಅಡ್ಡಿಪಡಿಸ್ಕೊಂಡು ಮನೆ ಮಾಲೀಕರ ಜೊತೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿರ್ತಾರೆ, ಅವ್ರಿಗೆ ಹೇಳಿದ್ದೇನೆ ಕೂಡ ಎಲ್ಲರನ್ನೂ ಕೂಡ ಎಷ್ಟು ಜನ ಸಿಗ್ತಾರೆ, ಯಾರು ಸರಿಯಾಗಿ ಕೆಲಸ ಮಾಡಲ್ಲ ಅವ್ರಿಗೆಲ್ಲ ನೀವೇ ನನ್ನ ಗಮನಕ್ಕೆ ತರದೆ ಸಸ್ಪೆನ್ಷನ್ ಕೂಡ ಮಾಡಿಬಿಡಿ ಅಂತ ಹೇಳಿದ್ದೀನಿ. ಸೊ ಅದಕ್ಕೆ ನಾವು ಹೈಯೆಸ್ಟು ಟ್ಯಾಕ್ಸ್ ಬೇಕೆಂದರೆ ನಮಗೆ ಒಳ್ಳೆ ಕಲೆಕ್ಷನ್ನು ನಮಗೆ ಆಗಬೇಕು. ಯಾರು ಎಲ್ಲರಿಗೂ ನೀರು ಕೊಟ್ಬಿಟ್ಟಿದ್ದೀವಿ, ಕರೆಂಟ್ ಕೊಟ್ಟಿದ್ದೀವಿ, ಒಳಚರಂಡಿ ಕೊಟ್ಟಿದ್ದೀವಿ, ಟ್ಯಾಕ್ಸ್ ಮಾತ್ರ ಕಟ್ತಾ ಇಲ್ಲ. 30-40 ಇರೋನು ಎರಡು ಫ್ಲೋರ್ ಕಟ್ಟಬೇಕಾದವನು ಈಗೆಲ್ಲ 4-4 ಫ್ಲೋರು 5-5 ಫ್ಲೋರ್ ಎಲ್ಲ ಕಟ್ಟಿ ಇಲ್ಲಿಗೆಲ್ಲ ಕಟ್ಟಿ ಬೇಕಾದಷ್ಟು ಸಮಸ್ಯೆ ಆಗ್ತಾ ಇದೆ. ಇದನ್ನೆಲ್ಲ ಕೂಡ ಟ್ಯಾಕ್ಸ್ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿದೆ, ಹೊಸ ಟೈಪ್ ಸರ್ವೆ ಬಂದಿದೆ, ಎಲ್ಲ ಕೂಡ ಇದೆ. ನಮಗೆ ಎಲ್ಲೆಲ್ಲಿ ಮನೆಗಳು ಎಷ್ಟು ಉದ್ದ ಕಟ್ಟಿದ್ದಾನೆ, ಎಷ್ಟು ಅಗಲ ಕಟ್ಟಿದ್ದಾನೆ ಅಂತ ಎಲ್ಲ ಪ್ರತಿಯೊಂದು ಮನೆಯೂ ಕೂಡ ನಮಗೆ ದಾಖಲೆ ಸಿಗ್ತದೆ. ಸೊ ಕಂಪಲ್ಸರಿ ನಾವು ರೇಟ್ಸ್ ಕೂಡ ಮೊನ್ನೆ ಎಲ್ಲ ಜಾಸ್ತಿ ಪೆನಾಲ್ಟಿ ಎಲ್ಲ ಕಡಿಮೆ ಮಾಡಿದ್ದೀವಿ. ಸೊ ಆದಷ್ಟು ನಾವು ಅವರೆಲ್ಲ ಕೂಡ ದಾಖಲೆಗೆ ಬರಬೇಕು, ಟ್ಯಾಕ್ಸ್ ನೆಟ್ ಬರಲೇಬೇಕು, ಟ್ಯಾಕ್ಸನ್ನು ಕಟ್ಟಲೇಬೇಕು. ಇದಕ್ಕೆ ಯಾವ ಥರದ ರಾಜಿ ಕೂಡ ಇಲ್ಲ.